Pilar ನಿವಾಸಿ ಬಿಜೆಪಿ ಸಕ್ರಿಯ ಕಾರ್ಯಕರ್ತರಾಗಿದ್ದ ದಿನೇಶ್ ಗಟ್ಟಿ ಅನಾರೋಗ್ಯದಿಂದ ದೇವರ ಪಾದ ಸೇರಿದ್ದಾರೆ. ಮೃತರಿಗೆ ನಲವತ್ತ ಮೂರು ವರ್ಷ ಪ್ರಾಯವಾಗಿತ್ತು. Pilar ಶ್ರೀ ಮಹಾಲಕ್ಷ್ಮಿ ಮಂದಿರದ ಸದಸ್ಯರಾಗಿದ್ದ ದಿನೇಶ್ ಕಳೆದೆರಡು ವರ್ಷಗಳಿಂದ ಅನಾರೋಗ್ಯಕ್ಕೆ ತುತ್ತಾಗಿದ್ದರು. ಪಕ್ಷದ ಪದಾಧಿಕಾರಿಗಳು, ಕಾರ್ಯಕರ್ತರು, ಆರ್ಎಸ್ಎಸ್ ಪ್ರಮುಖರು ನೆರವಿನ ಹಸ್ತ ಚಾಚಿದ್ದರೂ ದೇವರ ಆಟ ಬೇರೆಯಾಗಿತ್ತು. ದಿನೇಶ್ ಗಟ್ಟಿಯವರ ಆರೋಗ್ಯ ವಿಚಾರಿಸಲು ಇತ್ತೀಚೆಗೆ ಸ್ಪೀಕರ್ ಯು ಟಿ ಖಾದರ್ ಕೂಡ ಅವರ ಮನೆಗೆ ಬಂದಿದ್ದರು. ದಿನೇಶ್ ಗಟ್ಟಿ ಪತ್ನಿ ರಂಜಿತಾ ಹಾಗೂ ಎರಡು ವರ್ಷದ ಮಗ ಮತ್ತು ಅಪಾರ ಬಂಧು ಬಳಗವನ್ನು ಅಗಲಿದ್ದಾರೆ. ದಿನೇಶ್ ಗಟ್ಟಿ ಅವರ ಅಗಲುವಿಕೆಗೆ ರಾಜ್ಯದ ವಿಧಾನಸಭಾ ಸ್ಪೀಕರ್ ಯು ಟಿ ಖಾದರ್, ಬಿಜೆಪಿ ಜಿಲ್ಲಾಧ್ಯಕ್ಷರಾದ ಸತೀಶ್ ಕುಂಪಲ, ನಿಶಾರ ಪಬ್ಲಿಕ್ ಸ್ಕೂಲ್ ಹರೇಕಳದ ಅಧ್ಯಕ್ಷರಾದ ರಜಾಕ್ ಹಾಜಿ, ಬಿಜೆಪಿ ಮಂಡಲಾಧ್ಯಕ್ಷರಾದ ಜಗದೀಶ್ ಆಳ್ವ ಕುವೆತ್ತಬೈಲು ಸೇರಿದಂತೆ ಹಲವಾರು ಗಣ್ಯರು ಸಂತಾಪ ವ್ಯಕ್ತಪಡಿಸಿದ್ದಾರೆ.